ಮಂಕಿ ಪಟ್ಟಣ ಪಂಚಾಯತ್ ಪೌರ ಕಾರ್ಮಿಕರ ನೇಮಕಾತಿಯಲ್ಲಿ ಆಗುತ್ತಿರುವ ಅನ್ಯಾಯದ ವಿರುದ್ಧ ಜನರ ಭಾವನೆಗೆ ಸ್ಪಂದಿಸುವಂತೆ ನಡೆಸಿದ ಪಕ್ಷಾತೀತ ಹೋರಾಟಕ್ಕೆ ಕುಡಿದು ಬಂದು ಹೋರಾಟ ಮಾಡಿದ್ದಾರೆ ಎಂದು ಶಾಸಕರ ಕೆಲವು ಬೆಂಬಲಿಗರು ಜಾಲತಾಣದಲ್ಲಿ ತಪ್ಪು ಮಾಹಿತಿ ನೀಡಿ ಜನರ ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಚಂದ್ರಶೇಖರ್ ಗೌಡ ಹೇಳಿದರು.
ಹೊನ್ನಾವರದ ಖಾಸಗಿ ಹೋಟೆಲ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಟ್ಟಣ ಪಂಚಾಯತ್ ನೇಮಕಾತಿಯಲ್ಲಿ ಊರಿನವರಿಗೆ ಸರಿಯಾಗಿ ತಿಳಿಸದೆ ಒಳಗೊಳಗೆ ನೇಮಕಾತಿ ಮಾಡುವ ಹುನ್ನಾರ ನಡೆದಿತ್ತು. ಸಾರ್ವಜನಿಕರಿಗೆ ತಿಳಿದ್ರೆ ಮಂಕಿಯ ಎಲ್ಲ ಅರ್ಹ ಸಾರ್ವಜನಿಕರಿಗೆ ಅವಕಾಶ ಸಿಗ್ತಿತ್ತು ಎನ್ನುವ ಕಾರಣಕ್ಕೆ ಸಾರ್ವಜನಿಕರು ಪ್ರತಿಭಟನೆ ಮಾಡಿದ್ದರು. ಪ್ರತಿಭಟನೆಗೆ ಬಿಜೆಪಿ, ಕಾಂಗ್ರೆಸ್, ದಳ ಎಲ್ಲಾ ಪಕ್ಷದವರು ಸಹಕಾರ ನೀಡಿದ್ದಾರೆ. ಹೀಗಿರುವಾಗ ಕುಡಿದು ಬಂದು ಪ್ರತಿಭಟನೆ ಮಾಡಿದ್ದಾರೆ. ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡಿದ್ದಾರೆ ಎಂದು ಜಾಲತಾಣದಲ್ಲಿ ಸುದ್ದಿ ಹಬ್ಬಿಸುತ್ತಿದ್ದಾರೆ. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು, ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಇದ್ರು. ಅವರೆಲ್ಲ ಕುಡಿದು ಬಂದಿದ್ರ. ಇದು ಮಂಕಿ ಜನತೆಗೆ ಮಾಡಿದ ಅವಮಾನ ಎಂದರು.
ನಮ್ಮ ಮಂಕಿಯಲ್ಲಿ ಏನೂ ವ್ಯವಸ್ಥೆ ಇಲ್ಲ. ಅದರಲ್ಲೂ ಟೌನಲ್ಲಿ ತಗೊಂಡು ಮಾಡಿದ್ರು ನಮ್ದು ಅಭ್ಯಂತರ ಇರಲಿಲ್ಲ. ನೀವು ಮುಂಡಾರ, ಗಂಜಿಗೇರಿ, ನಮ್ಮ ಹೈವೇಯಿಂದ 15 ಕಿಲೋಮೀಟರ್ ದೂರದ ಹಳ್ಳಿ ಪ್ರದೇಶವನ್ನ ನೋಡಿ, ಗ್ರಾಮಾಂತರ ಅಲ್ಲ, ಇದಕ್ಕೂ ನಾವು ತಪ್ಪಾಗಿದೆ, ಅದನ್ನೆಲ್ಲ ಸರಿಪಡಿಸ್ಕೊಡ್ತೇವೆ. ಇಲ್ಲಿ ವೇಕೆನ್ಸಿ ಇರೋದು ಈಗ 6 ಜನರಿಗೆ ತಗೊಳ್ಳಿಕ್ಕೆ ಆಗ್ತದೆ, 29 ಜನರಿಗೆ ತಗೊಳ್ಳಿಕ್ಕೆ ಆಗುದಿಲ್ಲ. ನೀವು ಅದ್ರ ಬಗ್ಗೆ ಏನು ತಲೆ ಬಿಸಿ ಮಾಡ್ಕೋಬೇಡಿ, ನಾವೆಲ್ಲ ಸರಿಪಡಿಸ್ಕೊಡ್ತೇವೆ ಅಂತ ಹೇಳಿದ್ಮೇಲೆ ನಾವು ಅದನ್ನು ಬಿಟ್ವಿ. ಆಮೇಲೆ ಈ ಥರ ಫೇಸ್ಬುಕ್ಕಲ್ಲಿ ಇದರಲ್ಲಿ ಮಂಕಿಯವರು ಕಳ್ಳರು ಹೆಂಡ ಕುಡಿತಾರೆ ಇದೆಲ್ಲ ಹೇಳುವಾಗ ನಮಗೊಂದು ನೋವಾಗ್ತದಲ್ಲ. ನಮ್ಗೆ ಯಾರು ಸ್ನೇಹಿತರಂತೆ, ನನಗೆ ಅವ್ರು ಸರಿಯಾಗಿ ಪರಿಚಯ ಇಲ್ಲ. ಅವರು ಹೇಳ್ತಾರೆ ಮಂಕಿ ಅವರೆಲ್ಲ ಹೆಂಡ ಕುಡ್ಕೊಂಡು ಸ್ಟ್ರೈಕಲ್ಲಿ ಭಾಗವಹಿಸಿದ್ರು ಅಂತೇಳಿ. ನೋಡಿ, ನನಗೆ ತಿಳಿದ ಹಾಗೆ ಯಾರು ಅವತ್ತು ಹೆಂಡನೂ ಕುಡಿದಿಲ್ಲ. ಆಕ್ರೋಶ ಇತ್ತು, ನೋವಾಗಿತ್ತು, ಎಲ್ಲರಿಗೂ ಬಹಳ ನೋವಾಗಿತ್ತು ಆಕ್ರೋಶ. ಸ್ವಲ್ಪ ನಮ್ಮ ಮಂಕಿಲಿ ನಾವೇ ಸ್ಟ್ರೈಕ್ ಕರೆದು ನಮ್ಮ ಮಾತು ಕೇಳುವುದಿಲ್ಲ, ಅವರು ಭಾರಿ ಉತ್ಸಾಹದಲ್ಲಿರ್ತಾರೆ. ಆಕ್ರೋಶ ಭರಿತವಾಗಿ ಸ್ವಲ್ಪ ಗಲಾಟೆ ಕೂಗುದೆಲ್ಲ ಇರ್ತದೆ, ತಮಗೆ ಗೊತ್ತಿದೆ ಅದು.
ಮಂಕಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಗೋವಿಂದ್ ನಾಯ್ಕ್ ಮಾತನಾಡಿ, ಅಂದು ನಡೆದ ಪ್ರತಿಭಟನೆ ಕಾಂಗ್ರೆಸ್ ಪಕ್ಷದ ಹೋರಾಟವಲ್ಲ, ಸಾರ್ವಜನಿಕ ಹೋರಾಟವಾಗಿದ್ರೂ ಕಾಂಗ್ರೆಸ್ ಮುಖಂಡರಿಂದ ಶಾಸಕರ ಹೆಸರು ತೇಜೋವಧೆ ಮಾಡಲಾಗಿದೆ. ಜನರಿಗೆ ತಪ್ಪು ಕಲ್ಪನೆ ನೀಡಿದ್ದಾರೆ ಎಂದು ಶಾಸಕರು ಫೇಸ್ಬುಕ್ನಲ್ಲಿ ಬರೆದುಕೊಂಡಿದ್ದಾರೆ. ಅವರು ಬೆಂಬಲಿಗರು ನಾವೆಲ್ಲ ಕುಡಿದು ಬಂದು ಪ್ರತಿಭಟನೆ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಪಟ್ಟಣ ಪಂಚಾಯತ್ ಆದ ಮೇಲೆ ಶಾಸಕರು ಒಂದೇ ಒಂದು ವಿಶೇಷ ಸಭೆ ಕರೆದಿಲ್ಲ, ಸಾರ್ವಜನಿಕರೊಂದಿಗೆ ಚರ್ಚೆ ಮಾಡಿಲ್ಲ. ಶಾಸಕರು ಮಂಕಿ ಜನತೆಯ ಕ್ಷಮೆ ಕೇಳಬೇಕು, ಮುಕ್ತ ಚರ್ಚೆಗೆ ಬರಬೇಕು ಎಂದರು.
ಅದರಲ್ಲಿ ಎಲ್ಲ ಪಕ್ಷದವ್ರಕ್ಕಿಂತ ಎಲ್ಲ ಸಾರ್ವಜನಿಕರು ಎಲ್ಲರೂ ಸೇರ್ಕೊಂಡು ಮಾಡಿದಂಥ ಒಂದು ಹೋರಾಟ ಅದು.
ಪಕ್ಷಾತೀತವಾಗಿ ಮಾಡಿದ್ರು ನೋಡಿ.
ಪಕ್ಷಾತೀತವಾಗಿ ಮಾಡಿದಂಥ ಹೋರಾಟ.
ಆ ದಿವಸ ಸರ.
ಕ್ಯಾಪ್ ಆಗಲಿ ಯಾವುದೇ ಒಂದು ಪಕ್ಷದ ಚಿಹ್ನೆ ಇಟ್ಕೊಂಡು ನಾವು ಹೋರಾಟಕ್ಕೆ ಹೋಗ್ಲಿಲ್ಲ. ಅಲ್ಲಿ ಅವ್ರ ಪಕ್ಷದ ಮುಖಂಡರು ಬಂದಿದ್ದಾರೆ, ಅವ್ರ ಪಕ್ಷದ ಮುಖಂಡರು ನಮ್ಮ ನಾಳೆ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಇದೆ. ನಮ್ಮ ಚಂದ್ರಗೌಡರಿದ್ದಾರೆ, ವಾಮನಾಯಕರಿದ್ದಾರೆ, ಅನೇಕ ನಮ್ಮ ಮುಖ್ಯ ಮುಖಂಡರಿದ್ದಾರೆ. ನಮ್ಮ ಪಕ್ಷಕ್ಕೆ ಸ್ವಾಗತ ಉಂಟು ಅವರಿಗೆ. ನಾವು ಈಗಾಗಲೇ ನಿಮ್ಮ ಎದುರುಗಡೆ ಹೇಳಿದ್ದೇವೆ, ಅವ್ರ ಮುಖಂಡರ ಹೆಸರನ್ನು ನಾವು ಈಗಾಗಲೇ ಹೇಳಿದ್ದೇವೆ.
ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ರಾಜು ನಾಯ್ಕ್ ಮಾತನಾಡಿ, ಅಂದು ನಡೆದ ಪ್ರತಿಭಟನೆ ಮಂಕಿ ಜನತೆಯ ಹೋರಾಟ. ಸೇರಿದ ಜನರು ಆವೇಶದಿಂದ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂತವರನ್ನ ಕುಡುಕರು ಎಂದಿದ್ದು ಮಂಕಿ ಜನರ ಮನಸ್ಸು ನೋಯಿಸಿದೆ. ಮಂಕಿ ಪಟ್ಟಣ ಪಂಚಾಯತ್ನಲ್ಲಿ ಪ್ರಾರಂಭದಿಂದ ಅವ್ಯವಹಾರ ನಡೆದಿದೆ. ಕಾಮಗಾರಿ ಹಂಚಿಕೆಯಲ್ಲಿ ಟೆಂಡರ್ ಕರೆಯುವಲ್ಲಿ ಅವ್ಯವಹಾರ ನಡೆದಿದೆ. ಅನೇಕ ಫೋರ್ಜರಿ ಪ್ರಕರಣ ನಡೆದಿದೆ. ಸೂಕ್ತ ತನಿಖೆ ಆಗಬೇಕು ಎಂದರು.
ಏನಂದ್ರೆ ಸ್ಪಂದನೆ ಮಾಡಲಿಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು. ಅಲ್ಲಿ ಈಗ ಪಟ್ಟಣ ಪಂಚಾಯತ್ ಅಪ್ಗ್ರೇಡ್ ಆದಮೇಲೆ ಅಲ್ಲಿ ಏನೇನು ಕಾಮಗಾರಿ ಆಗಿದೆ ಮತ್ತು ಏನೇನು ಇಲೆಕ್ಟ್ರಿಕಲ್ಸ್ ಬಿಲ್ಲು ಇಲ್ಲ ಯಾವುದೇ ಟೆಂಡರ್ ಪ್ರಕ್ರಿಯೆ ಫೋರ್ಜರಿ ಆಗಿದೆ, ಮ್ಯಾನಲ್ ಟೆಂಡರ್ ಇರ್ಬೋದು ಬೇರೆದು, ಅದು ಮಾನ್ಯ ಜಿಲ್ಲಾಧಿಕಾರಿಗಳು ತನಿಖೆಗೆ ಆದೇಶಿಸಬೇಕು. ಮತ್ತು ಜಿಲ್ಲಾಧಿಕಾರಿಗಳಿಗೂ ಆ ದಿನ ಮೌಖಿಕವಾಗಿ ಫೋನ್ ಮಾಡಿದ್ರು, ಆ ಸಂದರ್ಭದಲ್ಲಿ ರಿಶ್ಯೂ ಮಾಡಲಿಲ್ಲ ಜಿಲ್ಲಾಧಿಕಾರಿಗಳು. ಅಂದರೆ ಅದರಲ್ಲಿ ನಾವು ಸಹ ಖುದ್ದಾಗಿ ಇದೇ ಯೋಜನಾಧಿಕಾರಿಗಳಿಗೆ ಪಟ್ಟಣ ಪಂಚಾಯತ್, ಹಿಂದಿನ ಪಟ್ಟಣ ಪಂಚಾಯತ್ ಅಜಯ್ ಭಂಡಾರ್ಕರ್ ಇದ್ದಾಗ ಮಾನ್ಯ ಯೋಜನಾಧಿಕಾರಿಯವರಿಗೆ ಹೋಗಿ ಖುದ್ದಾಗಿ ಭೇಟಿಯಾಗಿ ಇಲ್ಲಿ ನಡೆಯುವಂಥದ್ದು ಸಹ ನಾವು 4 ತಿಂಗಳ ಹಿಂದೆ ಅವರಿಗೆ ಸೂಚನೆ ಮಾಡಿದ್ವಿ. ಅವರಿಗೆ ಸಂಬಂಧಪಟ್ಟ ಹೈಯರ್ ಅಥಾರಿಟಿ ಅಧಿಕಾರಿಗಳಿಗೆ ಗೊತ್ತಿದ್ರೂ ಸಹ ಈ ಪೌರ ಕಾರ್ಮಿಕರ ಈ ಒಂದು ನಡೀಲಿಕ್ಕೆ ಕಾನೂನು ಬಾಹಿರವಾಗಿ ನಡೆಯುವಂಥ ಪ್ರಕ್ರಿಯೆಗೆ ಅವರು ಸಹ ಬೆಂಬಲಿಸಿದ್ದಾರೆ. ಅಲ್ಲಿ ಶಾಸಕರು ಮೇನ್ ಆಗಿ ಯಾಕಿರ್ತಾರಂದ್ರೆ ಸ್ಥಳೀಯ ಪಟ್ಟಣ ಪಂಚಾಯತ್ ಆಡಳಿತ ಕಮಿಟಿ ಇಲ್ಲದೆ ಇದ್ದ ಕಾರಣ ಅಧಿಕಾರಿಗಳು ಅವರೇ ಆಗಿರ್ತಾರೆ.
ಈ ಸಂದರ್ಭದಲ್ಲಿ ಮಂಕಿ ಭಾಗದ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಅಣ್ಣಪ್ಪ ಗುಮ್ಮಯ್ಯ ನಾಯ್ಕ್, ಉಲ್ಲಾಸ್ ನಾಯ್ಕ್, ಸುರೇಶ್ ಮೊಗೇರ್ ಕೊಪ್ಪದ ಮಕ್ಕಿ, ಬೂತ್ ಅಧ್ಯಕ್ಷರಾದ ವೆಂಕಟೇಶ್ ನಾಯ್ಕ ಕಾಜಿಮನೆ, ಮಂಕಿ ಬ್ಲಾಕ್ ಪ್ರಧಾನ ಕಾರ್ಯದರ್ಶಿಯಾದ ಅಣ್ಣಪ್ಪ ನಾಯ್ಕ್, ಮಹೇಶ್ ನಾಯ್ಕ್, ಮಂಜುನಾಥ್ ನಾರಾಯಣ್ ನಾಯ್ಕ್, ಬೂತ್ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್ ತಾಳಮಕ್ಕಿ, ಮಹಿಳಾ ಸೆಲ್ನ ಉಷಾ ನಾಯ್ಕ್, ಕೃಷ್ಣ ನಾಯ್ಕ್, ಮಂಜುನಾಥ್ ನಾಯ್ಕ್, ರಾಜೇಶ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಕಾಂಗ್ರೆಸ್ ಮುಖಂಡ ವಾಮನ್ ನಾಯ್ಕ್ ಮಂಕಿ, ಕಿಸಾನ್ ಸೆಲ್ ಅಧ್ಯಕ್ಷರಾದ ಅಣ್ಣಪ್ಪ ನಾಯ್ಕ್, ಗಜಾನನ್ ನಾಯ್ಕ್, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಅಣ್ಣಯ್ಯ ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಅಣ್ಣಪ್ಪ ನಾಯ್ಕ್ ಮಾತನಾಡಿದರು.
ಗೋಕರ್ಣಕ್ಕೆ ಪ್ರವಾಸಿಗರ ದಂಡು ಆಗಮಿಸುತ್ತಿದ್ದು, ಓಂ ಕುಡ್ಲೆ ಕಡಲ ತೀರದಲ್ಲಿ ಜನಸಾಗರವೇ ನೆರೆದಿದೆ.
ರಂಗಪಂಚಮಿ ನಿಮಿತ್ತ ಉತ್ತರ ಕರ್ನಾಟಕದ ಹಲವರು ಇತ್ತ ಮುಖ ಮಾಡಿದ್ದಾರೆ ಎನ್ನಲಾಗಿದ್ದು, ಇವರ ಜೊತೆ ವಾರಾಂತ್ಯದ ರಜೆಗೆ ಬರುವ ಯುವ ಸಮೂಹದ ಉದ್ಯೋಗಿಗಳು, ವಿದ್ಯಾರ್ಥಿಗಳು ಆಗಮಿಸಿದ್ದು ಕಡಲ ತೀರಕ್ಕೆ ಸಾಗುವ ಮಾರ್ಗದಲ್ಲಿ ವಾಹನ ದಟ್ಟಣೆ ಉಂಟಾಗಿದೆ. ಇನ್ನು ಸಮುದ್ರದಲ್ಲಿ ಮೋಜು ಮಸ್ತಿ ಮಾಡುವ ಪ್ರವಾಸಿಗರು ಹೆಚ್ಚಾಗಿದ್ದಾರೆ. ನೀರಿನಲ್ಲಿ ಇಳಿಯದಂತೆ, ಮುಂದೆ ಹೋಗದಂತೆ ಲೈಫ್ ಗಾರ್ಡ್ ತಿಳಿ ಹೇಳಿದ್ರೆ ಅವರಿಗೆ ಎದುರು ಉತ್ತರ ಕೊಡುತ್ತಾ ಧಿಕ್ಕರಿಸಿ ನೀರಿಗಿಳಿಯುತ್ತಿದ್ದು, ಇವರನ್ನ ನಿಯಂತ್ರಿಸಲು ಜೀವರಕ್ಷಕ ಸಿಬ್ಬಂದಿ ಹೈರಾಣಾಗಿದ್ದಾರೆ. ಇದರಂತೆ ಮುಖ್ಯ ಕಡಲ ತೀರದಲ್ಲೂ ಜನ ನೆರೆದಿದ್ದಾರೆ. ಇನ್ನು ಎಲ್ಲೆಂದರಲ್ಲಿ ಪ್ರವಾಸಿ ವಾಹನದ ಭರಾಟೆ ಜೋರಾಗಿದ್ದು, ಇಲ್ಲಿನ ಓಂ ಕಡಲ ತೀರಕ್ಕೆ ಸಾಗುವ ಮಾರ್ಗದಲ್ಲಿ ಶನಿವಾರ ಒಂದೇ ದಿನ ಎರಡು ಪ್ರತ್ಯೇಕ ಅಪಘಾತಗಳು ನಡೆದಿದೆ. ಮಧ್ಯಾಹ್ನ ಖಾಸಗಿ ರೆಸಾರ್ಟ್ ಬಳಿ ಎರಡು ಖಾಸಗಿ ಬಸ್ಗಳ ನಡುವೆ ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ಪ್ರಯಾಣಿಕರು ಗಾಯಗೊಂಡಿದ್ದು, ಇಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆದಿದ್ದು, ಯಾವುದೇ ಗಂಭೀರ ಗಾಯಗೊಳ್ಳದೆ ಪಾರಾಗಿದ್ದಾರೆ. ಇನ್ನು ಸಂಜೆ ಇದೇ ರಸ್ತೆಯ ಅಶೋಕ್ ಕ್ರಾಸ್ ಬಳಿ ಕಾರ್ ನಿಯಂತ್ರಣ ತಪ್ಪಿ ರಸ್ತೆಯ ಬದಿಯ ಹೊಂಡಕ್ಕೆ ಬಿದ್ದಿತ್ತು. ಇದರಲ್ಲಿದ್ದ 6 ಮಂದಿ ಪ್ರಯಾಣಿಕರು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಇವರೆಲ್ಲರೂ ಪುಣೆಯವರು ಎಂದು ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ಪೊಲೀಸ್ ತುರ್ತು ಸೇವಾ ವಾಹನ 112 ತೆರಳಿತ್ತು. Karavali Munjavu digital news, Vinayak Shastri, Gokarna.
ಮಹಾಶಿವರಾತ್ರಿಯಂದು ಮೇಲಿನಕೇರಿಯಲ್ಲಿರುವ ಶಿವಪ್ರಸಾದ ಲಾಡ್ಜ್ನ ಪಾರ್ಕಿಂಗ್ ಸ್ಥಳದಲ್ಲಿ ನಿಲ್ಲಿಸಿಟ್ಟಿದ್ದ ಬೈಕ್ ಕಳ್ಳತನವಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೈಕ್ ಸಮೇತ ಆರೋಪಿಗಳನ್ನ ಹಿಡಿಯುವಲ್ಲಿ ಇಲ್ಲಿನ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇಬ್ಬರನ್ನ ಬಂಧಿಸಿದ್ದು, ಇವರ ಇನ್ನೂ ಅನೇಕ ಕಳ್ಳತನ ಕೃತ್ಯದಲ್ಲಿ ಭಾಗಿಯಾಗಿರುವುದನ್ನ ಈ ಪ್ರಕರಣದಲ್ಲಿ ಪೊಲೀಸರು ಭೇದಿಸುವ ಮೂಲಕ ಖತರ್ನಾಕ್ ಕಳ್ಳರ ಹೆಡೆಮುರಿ ಕಟ್ಟಿದ್ದಾರೆ. ಕಾರವಾರ ಶಿರವಾಡದ ಬಂಗಾರಪ್ಪ ನಗರದ ಶಾಸಕರ ಮಾದರಿ ಶಾಲೆಯ ಹತ್ತಿರದ ನಿವಾಸಿ ಆನಂದ್ ನಿಂಗಪ್ಪ ಚಲವಾದಿ ಮತ್ತು ದಾಂಡೇಲಿ ಚಬ್ಬಿಗಲ್ಲಿ ಸುಭಾಷ್ ನಗರ ಅಕ್ಬರ್ ಬಿಲ್ಡಿಂಗ್ ಎದುರುಗಡೆಯ ನಿವಾಸಿ ಮೊಹಮ್ಮದ್ ಫರಾನ್ ರಜಾ ಬಂಧಿತ ಆರೋಪಿಗಳಾಗಿದ್ದಾರೆ. ಬಂಧಿತರಿಂದ ಕಳ್ಳತನ ಮಾಡಿದ 1,50,000 ರೂಪಾಯಿ ಮೌಲ್ಯದ Bajaj Pulsar NS 200 motor cycle ವಶಪಡಿಸಿಕೊಂಡಿದ್ದಾರೆ. ಆರೋಪಿತರ ಪೈಕಿ ಆನಂದ್ ಚಲವಾದಿ ಈತನು ಕುಖ್ಯಾತ ಕಳ್ಳನಾಗಿದ್ದು, ಜಿಲ್ಲೆ ಮತ್ತು ರಾಜ್ಯದಾದ್ಯಂತ ಸುಮಾರು 20ಕ್ಕೂ ಹೆಚ್ಚು ವಾಹನ ಮತ್ತು ಮನೆಗಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು, ಆತನು ಕಳೆದ 2 ತಿಂಗಳುಗಳ ಹಿಂದೆ ಜೈಲಿನಿಂದ ಬಿಡುಗಡೆಯಾಗಿ ಬಂದವನು ಪುನಃ ತನ್ನ ಹಳೆ ಚಾಳಿಯನ್ನ ಮುಂದುವರೆಸಿದ್ದಾನೆ ಎಂದು ತಿಳಿದುಬಂದಿದೆ. ಅಲ್ಲದೆ ಬಾಲಾಪರಾಧಿಯಾಗಿ ಜೈಲಿಗೆ ಹೋಗಿ ಬಂದಿದ್ದು, ಯಾವುದೇ ಬೈಕ್ ಹ್ಯಾಂಡಲ್ ಲಾಕ್ ಮಾಡಿದ್ರೂ ತೆಗೆಯುವ ಚಾಲಾಕಿ ಇವನಾಗಿದ್ದಾನೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಸಿಟಿ ಜಯಕುಮಾರ್, ಭಟ್ಕಳ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕರಾದ ಶ್ರೀಕಾಂತ್ ಕೆ, ಇಲ್ಲಿನ ಪೊಲೀಸ್ ನಿರೀಕ್ಷಕರಾದ ಮಂಜುನಾಥ್ ಗೌಡರವರ ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಗೋಕರ್ಣ ಪೊಲೀಸ್ ಠಾಣೆಯ ಪಿಎಸ್ಐ ಹರೀಶ್ ಎಚ್ವಿ, ಸಿಬ್ಬಂದಿಗಳಾದ ರಾಜೇಶ್ ಎಚ್ ನಾಯ್ಕ್, ಸಚಿನ್ ನಾಯ್ಕ್, ಕಿರಣ್ ಕುಮಾರ್ ಬಾಳೂರ್, ಪ್ರಕಾಶ್ ಎಂ, ಮಂಜುನಾಥ್ ಕೊಂತಿಕಲ್, ವಸಂತ್ ನಾಯ್ಕ್, ವಿನಯ್ ನಾಯ್ಕ್, ರವಿ ಹಾಡ್ಕರ್, ರಾಜು ಮಾಳಿಯವರು ಭಾಗವಹಿಸಿದ್ದರು. ಕಳ್ಳತನ ಪ್ರಕರಣ ದಾಖಲಾಗಿ ಒಂದು ತಿಂಗಳೊಳಗೆ ಚುರುಕಿನ ಕಾರ್ಯಾಚರಣೆ ನಡೆಸಿ ಕಳ್ಳರನ್ನ ಬಂಧಿಸಿದ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರನ್ನ ಸಾರ್ವಜನಿಕರು ಪ್ರಶಂಸಿಸಿ ಅಭಿನಂದಿಸಿದ್ದಾರೆ. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ
Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.